ಎಲ್ಲರಿಗೂ ನಮಸ್ಕಾರ. ಮಾಹಿತಿ ಮನೆ kannada Use full Tips ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಈ ವಿಡಿಯೋದಲ್ಲಿ ಈ ಬಾರಿಯ ವಿಜಯದಶಮಿ ಹನ್ನೊಂದು ದಿವಸ ಬಂದಿರೋದ್ರಿಂದ ಎರಡು ತದಿಗೆ ತಿಥಿಗಳು ಈ ವರ್ಷದಲ್ಲಿ ನವರಾತ್ರಿಯಲ್ಲಿ ಬಂದಿದೆ. ಹಾಗಾಗಿ ಈ ಎರಡು ತದಿಗೆ ತಿಥಿ ಬಂದಿರೋದ್ರಿಂದ ನಾವು ಯಾವ ರೀತಿಯಾಗಿ ನವರಾತ್ರಿಯನ್ನ ಆಚರಣೆ ಮಾಡಬೇಕು ಮತ್ತು ಯಾವ ದೇವಿಯನ್ನ ಎರಡು ದಿನಗಳ ಕಾಲ ಪೂಜೆ ಮಾಡಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಹಾಗೇನೆ ನವರಾತ್ರಿಯಲ್ಲಿ ವಿಶೇಷವಾಗಿ ಬನ್ನಿ ಮರದ ಪೂಜೆಯನ್ನ ಮಾಡಲಾಗುತ್ತೆ. ನವರಾತ್ರಿಯಲ್ಲಿ ಬನ್ನಿ ಮರದ ಪೂಜೆಗೆ ವಿಶೇಷವಾದ ಪ್ರಾಮುಖ್ಯತೆ ಕೂಡ ಇದೆ. ಹಾಗಾಗಿ ಈ ಬನ್ನಿ ಮರದ ಪೂಜೆಯನ್ನ ಹೇಗೆ ಮಾಡಬೇಕು ಅನ್ನೋದನ್ನ ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲು ನನ್ನ ಚಾನೆಲ್ನ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದಲ್ಲಿ ಕೊನೆಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗಿದ್ರೆ ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ಈ ಬಾರಿಯ ನವರಾತ್ರಿ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶರನ್ನವರಾತ್ರಿಯು ಈಗಾಗಲೇ ಹೇಳಿರುವ ಹಾಗೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಂದು ಶುರುವಾಗ್ತಾ ಇದೆ. ಈ ಬಾರಿಯ ನವರಾತ್ರಿ ಹತ್ತು ದಿವಸ ಬಂದಿದೆ. ಅದರ ಜೊತೆಯಲ್ಲಿ ವಿಜಯದಶಮಿಯು ಸೇರಿ ಹನ್ನೊಂದು ದಿವಸಗಳು ಆಗುತ್ತದೆ. ಈ ಬಾರಿ ಹನ್ನೊಂದು ದಿವಸ ಅಂದ್ರೆ ಯಾವ ಒಂದು ದಿವಸ ಎರಡು ಬಾರಿ ಬಂದಿದೆ ಮತ್ತು ಅದರ ಜೊತೆಯಲ್ಲಿ ಅಮ್ಮನವರನ್ನ ಯಾವೆಲ್ಲ ವಾರ ಅಥವಾ ಯಾವ ದಿನಗಳಲ್ಲಿ ಯಾವ ಅಮ್ಮನನ್ನ ಪೂಜೆ ಮಾಡಬೇಕು ಅನ್ನೋದರ ಬಗ್ಗೆ ಕೂಡ ನಾವು ಇವತ್ತು ತಿಳ್ಕೊಳ್ತಾ ಹೋಗೋಣ. ಮೊದಲು ನವರಾತ್ರಿ ಪ್ರಾರಂಭವಾಗುವುದು ದೇವಿಯು ಯಾವ ವಾಹನದಲ್ಲಿ ಬಂದಿದ್ದಾರೆ ಅಲ್ಲಿಂದ ನಾವು ಪ್ರಾರಂಭ ಮಾಡಬೇಕಾಗುತ್ತೆ. ಅಂದ್ರೆ ಪ್ರತಿ ನವರಾತ್ರಿಯು ಆರಂಭದ ದಿನ ಮತ್ತು ಅಂತ್ಯದ ದಿನ ಅಂದ್ರೆ ವಿಜಯದಶಮಿಯ ಒಂದು ದಿನವನ್ನ ಗಣನೆಗೆ ತೆಗೆದುಕೊಂಡು ಅದರ ಆಧಾರದ ಮೇಲೆ ಯಾವ ವಾಹನ ಅಂತ ನಿರ್ಧಾರ ಮಾಡಲಾಗುತ್ತದೆ. ಹಾಗಾಗಿ ಈ ಬಾರಿ ಅಮ್ಮನವರು ಯಾವ ವಾಹನದ ಮೇಲೆ ಬಂದಿದ್ದಾರೆ ಅಂತ ನೋಡೋದಾದ್ರೆ ಅದು ಆನೆ. ಆನೆ ತುಂಬಾ ಶುಭ ಸೂಚಕವಾಗಿದ್ದು ನಾವು ಯಾವ ಒಂದು ಕೋರಿಕೆ ಇಟ್ಟುಕೊಂಡು ಈ ಒಂದು ನವರಾತ್ರಿಯ ಪೂಜೆಯನ್ನ ಮಾಡ್ತೀವೋ ಅದು ನಮಗೆ ಶೀಘ್ರ ಪರಿಹಾರ ಸಿಗುತ್ತೆ ಹಾಗೂ ಆರ್ಥಿಕ ಸಮೃದ್ಧಿಯನ್ನ ಕೂಡ ನಾವು ಪಡೆದುಕೊಳ್ಳಬಹುದಾಗಿದೆ. ಇನ್ನು ಮನಸ್ಸಿನಲ್ಲಿ ನಮಗೆ ಶಾಂತಿ ಲಭಿಸುವಂತದ್ದು ಆಗಿರ್ಬೋದು ಅಥವಾ ಜೀವನದಲ್ಲಿ ಸಮೃದ್ಧಿ ಆಗಿರ್ಬೋದು, ಅದರ ಸಂಕೇತವು ಈ ಆನೆಯಾಗಿದೆ. ಈ ಒಂದು ಸಮಯ ಅಂತ ಬಂದಾಗ ಅಶ್ವಿಜ ಮಾಸ ಶುಕ್ಲ ಪಕ್ಷ ಪಾಡ್ಯ ತಿಥಿಯು ಪ್ರಾರಂಭವಾಗುವುದು ಇಪ್ಪತ್ತೆರಡನೇ ತಾರೀಕು ಸೋಮವಾರ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ. ಹಾಗೆಯೇ ಇಪ್ಪತ್ಮೂರನೇ ತಾರೀಕು ಮಂಗಳವಾರ ಬೆಳಗಿನ ಜಾವ ಎರಡು ಗಂಟೆ ಐವತ್ತೇಳು ನಿಮಿಷಗಳವರೆಗೂ ಕೂಡ ಆ ಒಂದು ದಿವಸ ನಮಗೆ ಪಾಡ್ಯದ ತಿಥಿ ಇರುತ್ತೆ. ನಾವು ಆಚರಣೆ ಮಾಡಬೇಕಾಗಿರುವಂತದ್ದು ಸೋಮವಾರವೇ ಆಗಿರುತ್ತದೆ. ಇನ್ನು ಈ ಮೊದಲ ದಿವಸದಲ್ಲಿ ನಾವು ಶೈಲಪುತ್ರಿ ದೇವಿಯನ್ನ ಪೂಜೆ ಮಾಡಲಾಗುತ್ತೆ. ಇನ್ನು ದ್ವಿತೀಯ ತಿಥಿ ಅಂದ್ರೆ ಎರಡನೇ ದಿವಸ ನಾವು ಬ್ರಹ್ಮಚಾರಿಣಿ ಅಮ್ಮನವರನ್ನ ಪೂಜೆ ಮಾಡ್ತೇವೆ. ಈ ಅಮ್ಮನವರ ತಿಥಿ ನಮಗೆ ಪ್ರಾರಂಭವಾಗುವಂತದ್ದು ಶ್ರೀಜ ಮಾಸ ಶುಕ್ಲ ಪಕ್ಷ ದ್ವಿತೀಯ ತಿಥಿ ಪ್ರಾರಂಭವಾಗುವಂತದ್ದು ಇಪ್ಪತ್ಮೂರನೇ ತಾರೀಕು ಮಂಗಳವಾರ ಬೆಳಗ್ಗಿನ ಜಾವ ಎರಡು ಗಂಟೆ ಐವತ್ತೇಳು ನಿಮಿಷಕ್ಕೆ ಪ್ರಾರಂಭವಾಗಿ ಬುಧವಾರ ಅಂದರೆ ಇಪ್ಪತ್ನಾಲ್ಕನೇ ತಾರೀಕು ಬೆಳಗ್ಗಿನ ಜಾವ ನಾಲ್ಕು ಗಂಟೆ ಐವತ್ತೆರಡು ನಿಮಿಷಕ್ಕೆ ಈ ತಿಥಿ ಮುಕ್ತಾಯವಾಗುತ್ತೆ.
ನಾವು ಈ ಒಂದು ಬ್ರಹ್ಮಚಾರಿಣಿ ಅಮ್ಮನವರನ್ನ ಪೂಜೆ ಮಾಡಬೇಕಾಗುವಂಥದ್ದು ಇಪ್ಪತ್ತ್ ಮೂರನೆಯ ತಾರೀಕು ಮಂಗಳವಾರವೇ ಆಗಿರುತ್ತೆ. ಇನ್ನು ಮುಖ್ಯವಾಗಿ ನಾವು ತಿಳಿದುಕೊಳ್ಳಬೇಕಾಗಿರೋದು ಈ ವರ್ಷದಲ್ಲಿ ಬಂದಿರುವಂತ ಎರಡು ತದಿಗೆ ತಿಥಿಗಳ ಬಗ್ಗೆ. ಅದು ಮೂರನೇ ದಿವಸ. ಮೂರನೆಯ ದಿವಸ ಚಂದ್ರಘಂಟಾ ದೇವಿಯನ್ನ ಪೂಜೆ ಮಾಡಲಾಗುತ್ತೆ. ಕೆಲವರಲ್ಲಿ ಚತುರ್ಥಿ ಎರಡು ದಿನ ಬಂದಿದೆ ಅಂತ ಗೊಂದಲ ಇದ್ರೆ, ಇನ್ನು ಕೆಲವರು ಪಂಚಮಿ ಎರಡು ದಿನ ಬಂದಿದೆ ಅಂತ ಗೊಂದಲದಲ್ಲಿ ಇದ್ದಾರೆ. ಆದರೆ ಈ ಬಾರಿ ಪಂಚಮಿ ಆಗಲಿ ಚತುರ್ಥಿ ಆಗಲಿ ಎರಡು ದಿನ ಬಂದಿಲ್ಲ. ತೃತೀಯ ಅಂದರೆ ತದಿಗೆ ತಿಥಿ ಈ ವರ್ಷದ ಶರನ್ನವರಾತ್ರಿಯಲ್ಲಿ ಎರಡು ಬಾರಿ ಬಂದಿದೆ. ನೀವು ಕ್ಯಾಲೆಂಡರ್ನ ಕೂಡ ನೋಡಿದಾಗಲೂ ಕೂಡ ಎರಡು ದಿನ ತದಿಗೆ ತಿಥಿ ಅಂತಾನೆ ತೋರಿಸುತ್ತೆ. ಮೂರನೆಯ ದಿವಸ ನಾವು ಚಂದ್ರಘಂಟ ಅಮ್ಮನವರನ್ನ ಎರಡು ದಿವಸ ಪೂಜೆ ಮಾಡಬೇಕಾಗತ್ತೆ. ಅದು ಯಾವ ರೀತಿ ಅಂತ ನೋಡೋದಾದ್ರೆ, ತೃತೀಯ ತಿಥಿ ಅಂದ್ರೆ ಮೂರನೇ ದಿವಸ ನಾವು ಚಂದ್ರಘಂಟ ಅಮ್ಮನವರ ಪೂಜೆ ಮಾಡಬೇಕು. ಈ ತಿಥಿಯು ನಮಗೆ ಪ್ರಾರಂಭವಾಗುವಂತದ್ದು ಇಪ್ಪತ್ನಾಲ್ಕನೇ ತಾರೀಕು ಬುಧವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಐವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿದ್ದು, ಇದು ಮುಕ್ತಾಯ ಆಗುವುದು ಗುರುವಾರ ಬೆಳಿಗ್ಗೆ ಅಂದ್ರೆ ಇಪ್ಪತ್ತೈದನೆಯ ತಾರೀಕು ಗುರುವಾರ ಬೆಳಗ್ಗೆ ಏಳು ಗಂಟೆ ಏಳು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದ್ದೇನೆಂದ್ರೆ, ನಾವು ಏನೇ ಪೂಜೆ ಮಾಡಿದ್ರು ಕೂಡ ಸೂರ್ಯೋದಯದ ತಿಥಿಯನ್ನ ಗಣನೆಗೆ ತೆಗೆದುಕೊಂಡು ಪೂಜೆ ಮಾಡಿಕೊಳ್ತೇವೆ. ಹಾಗಾಗಿ ಬುಧವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಐವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿರುವಂತದ್ದು ಗುರುವಾರ ಏಳು ಗಂಟೆ ಏಳು ನಿಮಿಷದವರೆಗೂ ಈ ಒಂದು ತೃತೀಯ ತಿಥಿ ಇರುತ್ತದೆ. ಅಂದರೆ ಸೂರ್ಯೋದಯದ ತಿಥಿ ನಾವು ಗಣನೆಗೆ ತೆಗೆದುಕೊಳ್ಳಬೇಕು ಅಂದ್ರೆ ಆರು ಗಂಟೆ ಹದಿನೈದು ನಿಮಿಷಕ್ಕೆಲ್ಲ ನಮಗೆ ಸೂರ್ಯೋದಯ ಆಗಿ ಹೋಗುತ್ತೆ. ಇನ್ನು ಗುರುವಾರ ಬೆಳಿಗ್ಗೆ ಆರು ಗಂಟೆ ಹದಿನೈದು ನಿಮಿಷ ಸೂರ್ಯೋದಯ ಇರೋದ್ರಿಂದ ಸೂರ್ಯೋದಯ ಆದ ಮೇಲೂ ಕೂಡ ನಮಗೆ ತೃತೀಯ ತಿಥಿಯೇ ಬರುತ್ತೆ. ಹಾಗಾಗಿ ಗುರುವಾರ ಬೆಳಿಗ್ಗೆ ಏಳು ಗಂಟೆ ಏಳು ನಿಮಿಷದವರೆಗೂ ಕೂಡ ನಮಗೆ ತೃತೀಯ ತಿಥಿ ಇರುತ್ತದೆ. ಆದ್ದರಿಂದಲೇ ನಾವು ಗುರುವಾರ ಕೂಡ ಚಂದ್ರಘಂಟ ಅಮ್ಮನವರನ್ನ ಪೂಜೆ ಮಾಡಬೇಕಾಗುತ್ತೆ. ಎರಡು ದಿವಸವೂ ಕೂಡ ನಮಗೆ ಅದರ ಆಚರಣೆ ಇರುತ್ತೆ. ಇಪ್ಪತ್ನಾಲ್ಕನೇ ತಾರೀಕು ಬುಧವಾರ ಕೂಡ ನಾವು ಚಂದ್ರಘಂಟ ಅಮ್ಮನವರನ್ನೇ ಸಂಪೂರ್ಣವಾಗಿ ಪೂಜೆ ಮಾಡಬೇಕಾಗತ್ತೆ. ಇಪ್ಪತ್ತೈದನೇ ತಾರೀಕು ಗುರುವಾರ ನಾವು ಸರಳವಾಗಿ ಪೂಜೆ ಮಾಡ್ಕೊಳ್ಬೇಕು. ಆದ್ರೆ ನಾವು ಇಲ್ಲಿ ಇನ್ನೊಂದು ಮಾಹಿತಿಯನ್ನ ತಿಳಿದುಕೊಳ್ಳಬೇಕು. ಏನಂದ್ರೆ ಬಣ್ಣದಲ್ಲಿ ವ್ಯತ್ಯಾಸ ಇರುತ್ತೆ. ಎರಡು ದಿನ ಕೂಡ ಚಂದ್ರಘಂಟ ಅಮ್ಮನವರನ್ನ ಪೂಜೆ ಮಾಡ್ಬೇಕು ಅಂತ ಎರಡು ದಿನವೂ ಒಂದೇ ಬಣ್ಣ ಬರೋದಿಲ್ಲ. ಈಗಾಗಲೇ ತಿಳಿಸಿರುವ ಹಾಗೆ ಚಂದ್ರಘಂಟಾ ದೇವಿಗೆ ರಾಯಲ್ ಬ್ಲೂ ಕಲರ್ ಅನ್ನ ನಾವು ಹೇಳಿದ್ದೇವೆ. ಎರಡು ದಿನ ಕೂಡ ಚಂದ್ರಘಂಟಾ ದೇವಿ ಅಮ್ಮನವರನ್ನ ಪೂಜೆ ಮಾಡ್ತಾ ಇರೋದ್ರಿಂದ ಇಪ್ಪತ್ನಾಲ್ಕನೇ ತಾರೀಕು ಬುಧವಾರ ನೀವು ಚಂದ್ರಘಂಟ ಅಮ್ಮನವರನ್ನ ಪೂಜೆ ಮಾಡುವ ದಿವಸ ರಾಯಲ್ ಬ್ಲೂ ಅಂದ್ರೆ ಕಡು ನೀಲಿ ಬಣ್ಣದ ಬಟ್ಟೆಯನ್ನ ಹಾಕೊಂಡು ಪೂಜೆ ಮಾಡ್ಬೇಕಾಗುತ್ತೆ. ಹಾಗೆ ಗುರುವಾರ ಯಾವ ಬಣ್ಣ ಅಂತ ನೋಡಿದ್ರೆ ಹಳದಿ ಬಣ್ಣವನ್ನ ಹಾಕೊಂಡು ಚಂದ್ರಘಂಟ ಅಮ್ಮನವರನ್ನ ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ನಾವು ಗುರುವಾರ ಹಳದಿ ಬಣ್ಣವನ್ನ ಧರಿಸಿಕೊಳ್ಳೋದ್ರ ಮೂಲಕ ತೃತೀಯ ದಿನ ಅಂತಾನೆ ನಾವು ಆಚರಣೆಯನ್ನ ಮಾಡಬೇಕು. ಚಂದ್ರಘಂಟ ಅಮ್ಮನವರನ್ನ ಆ ಎರಡೂ ದಿನಗಳು ಕೂಡ ನಾವು ಪೂಜೆ ಮಾಡಬೇಕಾಗತ್ತೆ.
ಈಗಾಗಲೇ ನಾವು ಯಾವ ದಿನಕ್ಕೆ ಯಾವ ಬಣ್ಣದ ಸೀರೆ ಮತ್ತು ಯಾವ ದಿನ ಯಾವ ಹೂವನ್ನ ಅರ್ಪಿಸಿ ಪೂಜೆ ಮಾಡಬೇಕು, ಹಾಗೇನೇ ದೇವಿಗೆ ಯಾವ ದಿನ ಯಾವ ನೈವೇದ್ಯವನ್ನ ಅರ್ಪಿಸಬೇಕು ಅನ್ನೋದನ್ನ ಬೇರೆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಳ್ಳಲಾಗಿದೆ. ಆ ಆ ವಿಡಿಯೋಗಳನ್ನ ನೀವು ನೋಡೋದ್ರಿಂದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ.
ಇನ್ನು ಚತುರ್ಥಿ ತಿಥಿಯು ಐದನೇ ದಿವಸಕ್ಕೆ ಬರ್ತಾ ಇದೆ. ಈ ಐದನೇ ದಿವಸ ನಾವು ಕೂಷ್ಮಾಂಡಿನಿ ಅಮ್ಮನವರನ್ನ ಪೂಜೆ ಮಾಡ್ಕೊಳ್ತೀವಿ.
ಈ ಒಂದು ತಿಥಿಯು ಪ್ರಾರಂಭವಾಗುವಂಥದ್ದು ಇಪ್ಪತ್ತೈದನೇ ತಾರೀಕು ಗುರುವಾರ ಬೆಳಗ್ಗೆ ಏಳು ಗಂಟೆ ಏಳು ನಿಮಿಷಕ್ಕೆ ಪ್ರಾರಂಭವಾಗುವಂಥದ್ದು. ಶುಕ್ರವಾರ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಶುಕ್ರವಾರದ ದಿವಸ ಕೂಷ್ಮಾಂಡಿನಿ ಅಮ್ಮನವರನ್ನ ಪೂಜೆ ಮಾಡಬೇಕಾಗುತ್ತೆ. ಇನ್ನು ಐದನೇ ದಿವಸ ನಾವು ಪಂಚಮಿ ತಿಥಿಗೆ ನಮಗೆ ಪ್ರಾರಂಭವಾಗುವಂಥದ್ದು ಸ್ಕಂದ ಮಾತೆಯನ್ನ ನಾವು ಪೂಜೆ ಮಾಡ್ತೇವೆ. ಇಪ್ಪತ್ತೇಳನೇ ತಾರೀಕು ಅಂದ್ರೆ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಇಪ್ಪತ್ತೇಳನೇ ತಾರೀಕು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಎರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಇನ್ನು ನಾವು ಆಚರಣೆ ಮಾಡಬೇಕಾಗಿರುವಂತದ್ದು ಇಪ್ಪತ್ತೇಳನೇ ತಾರೀಕು ಶನಿವಾರ ನಾವು ಪಂಚಮಿ ತಿಥಿಯನ್ನ ಆಚರಣೆ ಮಾಡುತ್ತೇವೆ. ಹಾಗೆ ಷಷ್ಠಿ ತಿಥಿಯು ನಾವು ಭಾನುವಾರ ಆಚರಣೆ ಮಾಡ್ತೇವೆ. ಯಾವ ರೀತಿ ಅಂತಂದ್ರೆ ಅವತ್ತಿನ ದಿವಸ ನಾವು ಕಾತ್ಯಾಯಿನಿ ಅಮ್ಮನವರನ್ನ ಪೂಜೆ ಮಾಡುತ್ತೇವೆ. ಇನ್ನು ಇಪ್ಪತ್ತೇಳನೇ ತಾರೀಕು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿರುವಂತದ್ದು ಇಪ್ಪತ್ತೆಂಟನೇ ತಾರೀಕು ಭಾನುವಾರ ಮಧ್ಯಾಹ್ನ ಎರಡು ಗಂಟೆ ಎಂಟು ನಿಮಿಷಗಳವರೆಗೆ ಮುಕ್ತಾಯವಾಗುತ್ತೆ. ಹಾಗಾಗಿ ನಾವು ಆಚರಣೆ ಮಾಡುವಂತದ್ದು ಭಾನುವಾರವೇ ಆಗಿರುತ್ತೆ. ಇನ್ನು ಸಪ್ತಮಿ ತಿಥಿಯು ನಮಗೆ ನಾವು ಆಚರಣೆ ಮಾಡುವಂತದ್ದು ಅಂದಿನ ದಿವಸ ನಾವು ಕಾಳರಾತ್ರಿ ಅಮ್ಮನವರನ್ನ ಪೂಜೆ ಮಾಡ್ತೇವೆ. ಭಾನುವಾರ ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗಿರುವಂತದ್ದು ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ಸಾಯಂಕಾಲ ನಾಲ್ಕು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಇನ್ನು ಸೋಮವಾರದ ದಿವಸ ಸಪ್ತಮಿ ತಿಥಿಯನ್ನ ಆಚರಣೆ ಮಾಡಬೇಕು. ಹಾಗಾಗಿ ನಾವು ಅಷ್ಟಮಿ ತಿಥಿ ನಮಗೆ ಪ್ರಾರಂಭವಾಗುವಂತದ್ದು ಅಂದಿನ ದಿವಸ ಮಹಾಗೌರಿ ಅಮ್ಮನವರ ಪೂಜೆಯನ್ನ ಮಾಡಬೇಕು. ಸೋಮವಾರ ಸಾಯಂಕಾಲ ನಾಲ್ಕು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿ ಮೂವತ್ತನೇ ತಾರೀಕು ಮಂಗಳವಾರ ಸಾಯಂಕಾಲ ಆರು ಗಂಟೆ ಏಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಮಂಗಳವಾರ ದಿವಸ ಮಹಾಗೌರಿ ಅಮ್ಮನನ್ನ ಪೂಜೆ ಮಾಡಿಕೊಳ್ಳಬೇಕು. ನಂತರ ನವಮಿ ತಿಥಿ ಅಂದ್ರೆ ಹತ್ತನೇ ದಿವಸ ಬಂದಿರುವಂತದ್ದು. ಯಾಕೆ ಅಂತ ಅಂದ್ರೆ ಈಗಾಗಲೇ ಹೇಳಿದಾಗೆ ತೃತೀಯ ಎರಡು ದಿವಸ ಬಂದಿರೋದ್ರಿಂದ ಈ ಬಾರಿ ನವರಾತ್ರಿ ಹತ್ತು ದಿವಸ ಆಗಿದೆ. ಇನ್ನು ನವ ನವಮಿ ತಿಥಿಯ ದಿವಸ ನಾವು ಸಿದ್ಧಿದಾತ್ರಿ ಅಮ್ಮನನ್ನ ಪೂಜೆ ಮಾಡಬೇಕು. ಈ ತಿಥಿಯು ಪ್ರಾರಂಭವಾಗುವಂತದ್ದು ಮಂಗಳವಾರ ಸಾಯಂಕಾಲ ಆರು ಗಂಟೆ ಏಳು ನಿಮಿಷಕ್ಕೆ ಪ್ರಾರಂಭವಾಗಿರುವಂತದ್ದು ಒಂದನೇ ತಾರೀಕು ಬುಧವಾರ ಸಾಯಂಕಾಲ ಏಳು ಗಂಟೆ ಎರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಆದ್ದರಿಂದ ನಾವು ಅವತ್ತು ಸಿದ್ಧಿದಾತ್ರಿ ಅಮ್ಮನನ್ನ ಪೂಜೆ ಮಾಡಬೇಕು. ಇನ್ನು ದಶಮಿ ತಿಥಿ ಅಂದ್ರೆ ವಿಜಯದಶಮಿಯನ್ನ ನಾವು ಆಚರಣೆ ಮಾಡುವಂತದ್ದು. ಈಗ ನವಮಿಯಲ್ಲಿ ನಾವು ಆಯುಧ ಪೂಜೆ ಮಾಡ್ತೇವೆ. ವಿಜಯದಶಮಿ ದಿವಸ ನಾವು ಬನ್ನಿ ಮರದ ಪೂಜೆಯನ್ನ ಮಾಡಿ ನವರಾತ್ರಿ ಪೂಜೆಯನ್ನ ಮುಕ್ತಾಯ ಮಾಡಲಾಗುತ್ತದೆ. ಆದ್ದರಿಂದ ಎರಡನೇ ತಾರೀಕು ಅಂದ್ರೆ ಒಂದನೇ ತಾರೀಕು ಬುಧವಾರ ಸಾಯಂಕಾಲ ಏಳು ಗಂಟೆ ಎರಡು ನಿಮಿಷಕ್ಕೆ ಪ್ರಾರಂಭವಾಗಿ ಎರಡನೇ ತಾರೀಕು ಗುರುವಾರ ಸಾಯಂಕಾಲ ಏಳು ಗಂಟೆ ಹನ್ನೊಂದು ನಿಮಿಷಕ್ಕೆ ಈ ತಿಥಿಯು ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಗುರುವಾರ ವಿಜಯದಶಮಿ ಹಬ್ಬವನ್ನ ಆಚರಣೆ ಮಾಡಲಾಗುತ್ತೆ. ಇನ್ನು ಇದಿಷ್ಟು ಈ ಬಾರಿ ನವರಾತ್ರಿ ಹನ್ನೊಂದು ದಿನಗಳ ಕಾಲ ಯಾಕೆ ಬಂದಿದೆ ಅನ್ನುವ ಗೊಂದಲಗಳಿಗೆ ಈ ಮಾಹಿತಿ ಉಪಯುಕ್ತ ಅಂತ ಅನ್ಕೊಂಡಿದ್ದೀನಿ. ಹಾಗಿದ್ರೆ ಇನ್ನು ಬನ್ನಿ ಮರದ ಪೂಜೆಯನ್ನ ಯಾವ ರೀತಿ ಮಾಡುದು ಅಂತ ನೋಡ್ತಾ ಹೋಗೋಣ. ಇನ್ನು ವಿಜಯದಶಮಿಯನ್ನ ನಾವು ಮುಕ್ತಾಯ ಮಾಡುವುದಕ್ಕೂ ಮುಂಚೆನೆ ಬನ್ನಿ ಮರದ ಪೂಜೆಯಿಂದ ನಾವು ಮುಕ್ತಾಯ ಮಾಡ್ತೇವೆ. ಈ ಬನ್ನಿ ಮರದ ಪೂಜೆಯನ್ನ ನಾವು ಯಾವ ಸಮಯದಲ್ಲಿ ಮಾಡಬೇಕು, ಮರಕ್ಕೆ ಎಷ್ಟು ಸುತ್ತುಗಳನ್ನ ಹಾಕಬೇಕು, ಪ್ರಸಾದವನ್ನ ಏನಿಡಬೇಕು, ಹಾಗೇನೇ ಈ ಬನ್ನಿ ಮರದ ಸುತ್ತು ಬರಬೇಕಾದ್ರೆ ನಾವು ಯಾವ ಮಂತ್ರಗಳನ್ನ ಪಠಿಸ್ಕೋಬೇಕು, ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು ಅನ್ನೋ ಎಲ್ಲ ಮಾಹಿತಿಗಳನ್ನ ಕೂಡ ನಾವು ಈಗ ತಿಳ್ಕೊಳ್ತಾ ಹೋಗೋಣ. ಬನ್ನಿ ಮರದ ಪೂಜೆಯನ್ನ ನೀವು ಪ್ರಾರಂಭ ಮಾಡೋದಕ್ಕೂ ಮುಂಚೆನೆ ಹಿಂದಿನ ದಿವಸವೇ ನೀವು ಸಾಧ್ಯವಾದಷ್ಟು ಪೂರ್ವ ತಯಾರಿಗಳನ್ನ ಮಾಡಿಕೊಳ್ಳೋದು ಒಳ್ಳೇದು. ಯಾಕಪ್ಪ ಅಂತಂದ್ರೆ ಈಗಾಗಲೇ ಇಪ್ಪತ್ತೆರಡನೇ ತಾರೀಕು ನವರಾತ್ರಿ ಪ್ರಾರಂಭವಾಗ್ತಾ ಇರುವಂತದ್ದು. ಹಾಗೇನೆ ಇಪ್ಪತ್ತೊಂದನೇ ತಾರೀಕು ಮಹಾಲಯ ಅಮಾವಾಸ್ಯೆಯನ್ನ ಆಚರಣೆ ಮಾಡಿರ್ತೇವೆ. ಇನ್ನು ಇಪ್ಪತ್ತೊಂದನೇ ತಾರೀಕು ಹಿರಿಯರ ಪೂಜೆಯನ್ನೆಲ್ಲ ಮಾಡಿ ವಿಸರ್ಜನೆ ಮಾಡಿ ಆದ ನಂತರ ದೇವರ ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು ನಂತರ ನಾವು ನವರಾತ್ರಿ ಪೂಜೆಯನ್ನ ಪ್ರಾರಂಭ ಮಾಡಬೇಕಾಗತ್ತೆ. ಹಾಗಾಗಿ ಆ ದಿನದಂದು ನಾವು ಎಲ್ಲಾ ತಯಾರಿಗಳನ್ನ ಮಾಡ್ಕೊಳ್ಳೋದು ಕಷ್ಟ ಆಗೋದ್ರಿಂದ ಸಾಧ್ಯವಾದಷ್ಟು ಬನ್ನಿ ಮರದ ವೃಕ್ಷದ ಪೂಜೆಗೆ ಹಿಂದಿನ ದಿವಸವೇ ನೀವು ಸಿದ್ಧತೆಯನ್ನ ಮಾಡಿ ಇಟ್ಕೊಂಡ್ರೆ ಬಹಳನೇ ಒಳ್ಳೇದು. ಇನ್ನು ಈ ಬನ್ನಿ ವೃಕ್ಷದ ಪೂಜೆಗೆ ಬೆಳಗ್ಗೆನೆ ಎದ್ದು ಸ್ನಾನವನ್ನ ಮಾಡಿಕೊಂಡು ದೇವರ ಮನೆ ಪೂಜೆಯನ್ನೆಲ್ಲ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಸಿದ್ಧತೆ ಮಾಡಿ ಇಟ್ಕೊಂಡು, ಒಂದು ಪಕ್ಷ ಆಗದೆ ಹೋದ್ರೂ ಪರವಾಗಿಲ್ಲ, ಹೊಸ್ತಿಲ ಪೂಜೆಗೆ ನೀವು ಸ್ವಲ್ಪ ರಂಗೋಲಿಯನ್ನ ಹಾಕಿ ಎರಡು ದೀಪವನ್ನ ಹಚ್ಚಿಟ್ಟು ಹೊಸ್ತಿಲ ಪೂಜೆಯನ್ನ ಮಾಡಿಕೊಂಡು ನಂತರ ನೀವು ಶಮಿ ವೃಕ್ಷದ ಪೂಜೆಗೆ ಹೋಗಬೇಕಾಗುತ್ತದೆ. ಯಾಕೆಂದ್ರೆ ಇದು ಬನ್ನಿ ಮರದ ಪೂಜೆಯನ್ನು ಆದಷ್ಟು ಸೂರ್ಯೋದಯಕ್ಕಿಂತ ಮುಂಚೆನೆ ಮಾಡಿದ್ರೆ ಬಹಳನೇ ಒಳ್ಳೇದು. ಹಾಗಾಗಿ ಈ ಒಂದು ಬನ್ನಿ ಮರದ ಪೂಜೆಯನ್ನ ಸಾಧ್ಯವಾದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇನೆ ನಾವು ಮಾಡುವುದು ಒಳ್ಳೇದು. ಇನ್ನು ಕೆಲವೊಂದು ಕಡೆ ಬನ್ನಿ ಮರಗಳು ಇರೋದಿಲ್ಲ. ಆ ತರ ಇದ್ದಾಗ ನಾವು ಯಾವ ರೀತಿಯಾಗಿ ಬನ್ನಿ ಮರವನ್ನ ಪೂಜೆ ಮಾಡ್ಬೇಕು ಅಂತಾನು ಕೂಡ ಮುಂದೆ ತಿಳ್ಕೊಳ್ತಾ ಹೋಗೋಣ. ಇನ್ನು ಈ ಬನ್ನಿ ಪತ್ರೆಯನ್ನ ಬಂಗಾರ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಶಮಿ ವೃಕ್ಷವನ್ನ ಅಥವಾ ಬನ್ನಿ ಮರವನ್ನ ಮನೆಯಲ್ಲೂ ಕೂಡ ಬೆಳೆಸ್ಕೋಬಹುದು. ಮನೆಯಲ್ಲಿ ಒಂದು ಪಾಟ್ ಅಲ್ಲಿ ನೀವು ಹಾಕಿ ಬೆಳೆಸಬಹುದು ಅಥವಾ ನೇರವಾಗಿ ನೆಲದ ಮೇಲೆ ಕೂಡ ನೀವು ಬೆಳೆಸಬಹುದು. ಈ ಮರವನ್ನ ನೀವು ಶನಿವಾರ ಶನಿವಾರ ಬನ್ನಿ ಮರವನ್ನ ಪೂಜೆ ಮಾಡೋದ್ರಿಂದ, ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ಶನಿದೋಷ ಇದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ತುಳಸಿ ಪೂಜೆಯ ಜೊತೆಗೆ ನಾವು ಶಮಿ ವೃಕ್ಷದ ಪೂಜೆಯನ್ನ ಸಹ ಮಾಡಿಕೊಳ್ಳಬಹುದು. ನವರಾತ್ರಿ ಅಲ್ಲದೇನೂ ಕೂಡ ಬೇರೆ ದಿವಸವೂ ನಾವು ಶಮಿ ವೃಕ್ಷಕ್ಕೆ ಪೂಜೆಯನ್ನ ಮಾಡಿದ್ರೆ ಬಹಳನೇ ಒಳ್ಳೆಯದು. ಶಮಿ ವೃಕ್ಷವನ್ನ ಪೂಜೆ ಮಾಡೋದ್ರಿಂದ ನಾವು ಶನೀಶ್ವರನ ಅನುಗ್ರಹವನ್ನ ಪಡೆದುಕೊಳ್ಳಬಹುದಾಗಿದೆ. ಇನ್ನು ಬನ್ನಿ ಮರದ ಪೂಜೆಗೆ ಹೋಗೋದಕ್ಕೂ ಮುಂಚೆನೆ ಸ್ವಲ್ಪ ನೀರನ್ನ ಕೂಡ ನೀವು ತೆಗೆದುಕೊಂಡು ಹೋಗಬೇಕಾಗತ್ತೆ. ಹಾಗೇನೆ ಸ್ವಲ್ಪ ಹಸಿ ಹಾಲನ್ನ ನೀವು ಒಂದು ಬಾಕ್ಸ್ ಅಲ್ಲಿ ಹಾಕೊಂಡು ತೆಗೆದುಕೊಂಡು ಹೋಗ್ಬೇಕು. ಹಾಗೆ ಅರಿಶಿನ, ಕುಂಕುಮ, ಊದುಬತ್ತಿ ಹಾಗೂ ನೈವೇದ್ಯಕ್ಕೆ ಪ್ರಸಾದ, ಮಂಗಳಾರತಿ ಮಾಡೋದಕ್ಕೆ ತುಪ್ಪದ ಬತ್ತಿ, ಕರ್ಪೂರಗಳು, ಎರಡು ದೀಪಗಳನ್ನ ಕೂಡ ನೀವು ಜೊತೆಯಾಗಿ ತೆಗೆದುಕೊಂಡು ಹೋಗಬೇಕು. ಇನ್ನು ಸಂತಾನ ಅಪೇಕ್ಷೆ ಉಳ್ಳವರಾಗಿರ್ಬೋದು ಅಥವಾ ಮನೆಯಲ್ಲಿ ಅಭಿವೃದ್ಧಿಗಾಗಿ ಆಗಿರ್ಬೋದು, ಈ ಬನ್ನಿ ವೃಕ್ಷದ ಪೂಜೆ ಸರ್ವಶ್ರೇಷ್ಠ ಅಂತಾನೆ ಹೇಳ್ಬೋದು. ಇನ್ನು ಬನ್ನಿ ಮರದ ಎದುರು ನೀವು ಎರಡು ದೀಪಗಳನ್ನ ಹಚ್ಚಿಕೊಳ್ಳಬೇಕಾಗತ್ತೆ. ತುಪ್ಪದ ದೀಪ ಅಥವಾ ಕೊಬ್ಬರಿ ಎಣ್ಣೆಯನ್ನ ಹಾಕಿದ್ರೆ ಬಹಳನೇ ಉತ್ತಮ. ಸಾಧ್ಯ ಇಲ್ಲ ಅನ್ನೋರು ಎಳ್ಳೆ ಎಣ್ಣೆಯನ್ನ ಕೂಡ ಬಳಸ್ಕೊಂಡು ಪೂಜೆಯನ್ನ, ದೀಪವನ್ನ ಹಚ್ಚಬಹುದು. ಇನ್ನು ನೈವೇದ್ಯ ಅಂತ ನೋಡೋದಾದ್ರೆ ಒಂಬತ್ತು ದಿನಗಳ ಕಾಲ ಕೂಡ ನವರಾತ್ರಿ ಪೂಜೆ ಮಾಡ್ತಾರೆ, ಒಂಬತ್ತು ಬಗೆಯ ನೈವೇದ್ಯವನ್ನ ಮಾಡಿಟ್ಟಿರ್ತಾರೆ. ಆದ್ರೆ ಈ ಬಾರಿ ನವರಾತ್ರಿ ಹಿಂದಿನ ದಿನ ನಮಗೆ ಮಹಾಲಯ ಅಮಾವಾಸ್ಯೆ ಬಂದಿರೋದ್ರಿಂದ ಹಾಗೂ ಅಷ್ಟು ಬೇಗ ಪೂಜೆ ಮಾಡೋದಕ್ಕೆ ಹೋಗ್ಬೇಕಾಗಿರೋದ್ರಿಂದ ನೈವೇದ್ಯವನ್ನ ಸಿದ್ಧ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ಕಡಲೆ ಬೆಲ್ಲ ಆಗಿರ್ಬೋದು, ಸಕ್ಕರೆ ಅವಲಕ್ಕಿ, ಅವಲಕ್ಕಿ ಪಂಚಕಜ್ಜಾಯ ಆಗಿರ್ಬೋದು, ಅಥವಾ ಬಾಳೆಹಣ್ಣು ಆಗಿರ್ಬೋದು, ಅಥವಾ ಬಾಳೆಹಣ್ಣಿನಿಂದ ರಸಾಯನವನ್ನ ನೀವು ಈ ರೀತಿ ಸುಲಭವಾದ ಯಾವ್ದಾದ್ರು ನೈವೇದ್ಯವನ್ನ ನೀವು ತಯಾರಿ ಮಾಡಿಕೊಂಡು ಬನ್ನಿ ಮರದ ಪೂಜೆಗೆ ನೀವು ಹೊರಡಬಹುದು. ಇನ್ನು ಈ ನವರಾತ್ರಿಯಂದು ಸರ್ವೇ ಸಾಮಾನ್ಯವಾಗಿ ಬನ್ನಿ ಮರವನ್ನ ಹೆಚ್ಚಿನ ಜನರು ಪೂಜೆ ಮಾಡೋದಕ್ಕೆ ಬರ್ತಿರ್ತಾರೆ. ಹಾಗಾಗಿ ನೀವು ತೆಗೆದುಕೊಂಡ ಹೋಗಿರುವಂತಹ ನೀರನ್ನ ಪೂರ್ತಿಯಾಗಿ ಚೆಲ್ಲಬೇಡಿ, ಸಾಧ್ಯವಾದಷ್ಟು ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಬೇಕು. ಆದ್ದರಿಂದ ನೀರನ್ನ ಸ್ವಲ್ಪ ಕೈಯಿಂದ ಒದ್ದೆ ಮಾಡಿಕೊಂಡು ಮರವನ್ನ ಹಸಿ ಮಾಡ್ಕೋಬೇಕು, ಅಥವಾ ನಿಮ್ಮ ಕೈಯಲ್ಲಿ ಸ್ವಲ್ಪ ನೀರನ್ನ ಒದ್ದೆ ಮಾಡಿಕೊಂಡು ಮರವನ್ನ ಒರೆಸ್ಬೇಕು. ಅಂದ್ರೆ ಮರ ಸ್ವಲ್ಪ ಮಟ್ಟಿಗೆ ಒದ್ದೆ ಆಗ್ಬೇಕು. ನಂತರ ನೀವು ಕೈಗೆ ಅರಿಶಿನವನ್ನ ಹಚ್ಕೊಂಡು ಮರಕ್ಕೆ ಬಳಿಬೇಕು, ಮರಕ್ಕೆ ಅರಿಶಿನವನ್ನ ಹಚ್ಚಬೇಕು. ಇನ್ನು ಬುಡದ ಹತ್ರ ಸ್ವಲ್ಪ ಮಟ್ಟಿಗೆ ಶಾಸ್ತ್ರಕ್ಕೆ ನೀರನ್ನ ಚಿಮುಕಿಸಬೇಕು. ಅದಾದ ನಂತರ ಅರಿಶಿನ ಕುಂಕುಮವನ್ನ ಹಚ್ಚಿ ಹಾಗೇನೆ ನೆಲದ ಮೇಲೆ ಎರಡು ದೀಪಗಳನ್ನ ಹಚ್ಚಿ ಇಟ್ಟು ನೀವು ಏನು ನೈವೇದ್ಯವಾಗಿ ರೆಡಿ ಮಾಡ್ಕೊಂಡಿರ್ತೀರಾ ಅದನ್ನ ಮರದ ಎದುರು ಇಟ್ಟು ಜೊತೆಗೆ ತಾಂಬೂಲವನ್ನ ಕೂಡ ಇಟ್ಟು ಮರಕ್ಕೆ ಪೂಜೆಯನ್ನ ಮಾಡಿ ನಮಸ್ಕಾರವನ್ನ ಮಾಡ್ಕೋಬೇಕು. ನಂತರ ಉದ್ದಿನ ಕಡ್ಡಿಯನ್ನ ಬೆಳಗಿ ಮರಕ್ಕೆ ಪ್ರದಕ್ಷಿಣೆಯನ್ನ ಹಾಕಬೇಕು. ಪ್ರದಕ್ಷಿಣೆಯನ್ನ ಹಾಕುವಾಗ ಅಥವಾ ದಾರ ಸುತ್ತುತ್ತೀರಾ ಅಂತ ಅಂದ್ರೆ ದಾರವನ್ನ ಕೂಡ ನೀವು ಸುತ್ತಬಹುದು. ಇನ್ನು ಎಷ್ಟರ ಮಟ್ಟಿಗೆ ದಾರ ಸುತ್ತಬಹುದು ಅಂತ ಅಂದ್ರೆ ಐದು ಸುತ್ತು, ಒಂಬತ್ತು ಸುತ್ತು, ಇಪ್ಪತ್ತೊಂದು ಸುತ್ತು ಈ ರೀತಿಯಾಗಿ ಸುತ್ತಬಹುದು. ಹಾಗೇನೆ ಪ್ರದಕ್ಷಿಣೆ ಅಂತ ಬಂದಾಗ್ಲೂ ಕೂಡ ಅಷ್ಟೇ ಐದು, ಮೂರು, ಒಂಬತ್ತು, ಇಪ್ಪತ್ತೊಂದು ಪ್ರದಕ್ಷಿಣೆಗಳನ್ನ ನೀವು ಹಾಕಿದ್ರೆ ಬಹಳನೇ ಒಳ್ಳೇದು. ಅದರಲ್ಲೂ ಮದುವೆ ಆಗದೆ ಇರುವಂತವರು ಅಥವಾ ಸಂತಾನಾಪೇಕ್ಷೆ ಉಳ್ಳಂತವರು ಅಷ್ಟೇನೆ ಆದಷ್ಟು ಒಂಬತ್ತು ಅಥವಾ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನ ಹಾಗೆ ದಾರವನ್ನ ಸುತ್ತೋದು ಬಹಳನೇ ಒಳ್ಳೆಯದು. ಇನ್ನು ಶಮಿ ವೃಕ್ಷದ ಎಲೆಯನ್ನ ಬಂಗಾರಕ್ಕೆ ಹೋಲಿಸ್ತಾರೆ. ಬಂಗಾರದಷ್ಟು ನಮಗೆ ಅಮೂಲ್ಯವಾದದ್ದು ಈ ಶಮಿ ವೃಕ್ಷ ಅಂತಾನೆ ಹೇಳ್ಬೋದು. ಸಾಧ್ಯವಾದರೆ ನೀವು ಪೂಜೆ ಎಲ್ಲ ಮಾಡಿ ಆದ ನಂತರ ಒಂದೆರಡು ಎಲೆಗಳನ್ನಾದರೂ ಮನೆಗೆ ತೆಗೆದುಕೊಂಡು ಬಂದು ಇಡಬೇಕು. ಮನೆಯಲ್ಲಿ ಅಭಿವೃದ್ಧಿಯಾಗಲಿ, ನಾವು ಏನು ಸಂಕಲ್ಪ ಮಾಡ್ಕೊಂಡಿರ್ತೀವೋ ಅದು ಈಡೇರಲಿ ಅಂತ ನಾವು ಬನ್ನಿ ಮರದ ಹತ್ರ ಬೇಡ್ಕೊಂಡು ಮರದ ಮರದ ಪೂಜೆಯನ್ನ ನಾವು ಮಾಡ್ಬೇಕಾಗತ್ತೆ. ಹಾಗೇನೆ ಪೂಜೆ ಮಾಡುವಾಗ್ಲಿ ಅಥವಾ ದಾರವನ್ನ ಸುತ್ತುವಾಗ್ಲಿ ಅಥವಾ ಪ್ರದಕ್ಷಿಣೆಯನ್ನ ಹಾಕುವಾಗ ಈ ಒಂದು ಮಂತ್ರವನ್ನ ನೀವು ಪಠಿಸ್ಬೇಕಾಗತ್ತೆ. ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಅಂತ ಹೇಳಿ ಇದನ್ನ ನೀವು ಕೊನೆ ಪಕ್ಷ ಮೂರು ಬಾರಿ ಐದು ಬಾರಿ ಆದರೂ ಹೇಳ್ಕೋಬೇಕು. ಈ ರೀತಿ ನೀವು ಮಂತ್ರವನ್ನ ಹೇಳ್ಕೊಂಡು ಪೂಜೆಯನ್ನ ಮಾಡೋದ್ರಿಂದ ನಿಮ್ಮ ಸಂಕಲ್ಪ ಬೇಗನೆ ಈಡೇರುತ್ತೆ ಅಂತ ಹೇಳ್ಬೋದು. ಇನ್ನು ಒಂಬತ್ತು ದಿನಗಳ ಕಾಲ ಕೂಡ ನೀವು ಶಮಿ ವೃಕ್ಷಕ್ಕೆ ಪೂಜೆಯನ್ನ ಮಾಡಬಹುದು. ವಿಜಯದಶಮಿಯ ದಿನ ನೀವು ಶಮಿ ವೃಕ್ಷದ ಪೂಜೆ ಮಾಡುವಾಗ ಬ್ಲೌಸ್ ಪೀಸ್ ಆಗ್ಲಿ ಅಥವಾ ಸೀರೆಯನ್ನಾಗಲಿ ಅರ್ಪಿಸಿ ಇದಕ್ಕೆ ಮಡಿಲಕ್ಕಿ ಅಂತ ಹೇಳ್ತಾರೆ. ಯಾಕೆಂದ್ರೆ ನವದುರ್ಗೆಯರಿಗೆ ಪ್ರತ್ಯೇಕವಾಗಿರುವಂತಹ ಈ ಶಮಿ ವೃಕ್ಷ ಪೂಜೆಯನ್ನ ಮಾಡುತ್ತೇವೆ. ಹಾಗಾಗಿ ವಿಶೇಷ ಫಲ ಕೊಡುವಂತದ್ದಾಗಿರೋದ್ರಿಂದ ಈ ಶಮಿ ವೃಕ್ಷಕ್ಕೆ ನಾವು ಮಡಿಲಕ್ಕಿಯನ್ನ ಕೂಡ ಇಟ್ಟು ಪೂಜೆಯನ್ನ ಮಾಡ್ಬೇಕಾಗತ್ತೆ. ಪ್ರತಿದಿನ ಆಗಿಲ್ಲ ಅಂತಂದ್ರೆ ಕೊನೆ ಪಕ್ಷ ವಿಜಯದಶಮಿಯ ದಿನದಂದಾದ್ರೂ ನಾವು ಮಡಿಲಕ್ಕಿಯನ್ನ ಮರಕ್ಕೆ ಅಥವಾ ಶಮಿ ವೃಕ್ಷಕ್ಕೆ ಅರ್ಪಿಸಿದರೆ ತುಂಬಾನೇ ಒಳ್ಳೇದು.
ಇನ್ನು ನವರಾತ್ರಿಯಲ್ಲಿ ವಿಶೇಷವಾಗಿ ಶಮಿ ವೃಕ್ಷದ ಪೂಜೆಯನ್ನ ಮಾಡುವುದರ ಹಿಂದೆ ಬಹಳಷ್ಟು ಪೌರಾಣಿಕ ಕಥೆಗಳು ಇದೆ. ಅದರಲ್ಲಿ ಒಂದು ಪೌರಾಣಿಕ ಕಥೆಯನ್ನ ನಾವು ಈಗ ತಿಳ್ಕೊಳ್ಳೋಣ.
ಪಾಂಡವರು ಒಂದು ಅಜ್ಞಾತವಾಸಕ್ಕೆ ಹೋಗುವ ಸಂದರ್ಭದಲ್ಲಿ ಶಮಿ ವೃಕ್ಷದಲ್ಲಿ ಅವರು ಆಯುಧಗಳನ್ನ ಇಟ್ಟು ಹೋಗಿದ್ರಂತೆ. ವಾಪಸ್ ಅಜ್ಞಾತವಾಸವನ್ನ ಮುಗಿಸಿಕೊಂಡು ಬರುವಂತಹ ಸಂದರ್ಭದಲ್ಲಿ ಕೌರವರ ವಿರುದ್ಧ ಅವರು ಹೋರಾಡಬೇಕು ಅಂತ. ಆಗ ಆ ಶಮಿ ವೃಕ್ಷದಲ್ಲಿ ಬಚ್ಚಿಟ್ಟಿದ್ದಂತ ಆಯುಧಗಳನ್ನ ತೆಗೆದುಕೊಂಡು ಕೌರವರ ವಿರುದ್ಧ ಹೋರಾಡಿ ಅವರು ಜಯವನ್ನ ಗಳಿಸಿದರು ಎಂದು ಪುರಾಣಗಳ ಹಿನ್ನೆಲೆಯಲ್ಲಿ ಇದೆ. ಇನ್ನು ಇದೇ ರೀತಿಯಾದ ಬಹಳಷ್ಟು ಕಥೆಗಳು ಕೂಡ ಈ ಶಮಿ ವೃಕ್ಷದ ಬಗ್ಗೆ ಇದೆ. ಒಟ್ಟಾರೆಯಾಗಿ ಶಮಿ ವೃಕ್ಷವನ್ನ ಯಾರು ಪೂಜೆ ಮಾಡ್ತಾರೋ ಅವರಿಗೆ ಸಕಲ ಸಿದ್ಧಿಗಳು ಲಭಿಸುತ್ತದೆ ಎನ್ನುವ ನಂಬಿಕೆ ಇದೆ. ಇನ್ನು ಶಮಿ ವೃಕ್ಷದ ಪೂಜೆಯನ್ನ ಮಾಡುವಾಗ ನೀವು ಮುತ್ತೈದೆಯರಿಗೆ ಕುಂಕುಮವನ್ನ ಕೊಡಬೇಕು. ಸಾಧ್ಯವಾದರೆ ಮಡಿಲಕ್ಕಿಯನ್ನ ಅಥವಾ ಒಂದು ಬ್ಲೌಸ್ ಪೀಸ್ ಇಟ್ಟು ಎಲೆ ಅಡಿಕೆ ತಾಂಬೂಲವನ್ನ, ಹಣ್ಣನ್ನ ಇಟ್ಟು ಕೂಡ ನೀವು ಕೊಡ್ಬೋದು, ಅಥವಾ ಕೊನೆ ಪಕ್ಷ ಅವರಿಗೆ ಅರಿಶಿನ ಕುಂಕುಮವನ್ನಾದರೂ ಕೊಡಬೇಕು. ಈ ರೀತಿಯಾಗಿ ನವರಾತ್ರಿಯ ಪೂಜೆಯಲ್ಲಿ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನ ಕೊಡೋದ್ರಿಂದನೂ ಕೂಡ ನಮಗೆ ಇನ್ನಷ್ಟು ಫಲಗಳು ದೊರೆಯುತ್ತದೆ. ಬನ್ನಿ ವೃಕ್ಷ ಅಥವಾ ಶಮಿ ವೃಕ್ಷ ನಮ್ಮ ಮನೆ ಹತ್ರ ಎಲ್ಲೂ ಇಲ್ಲ ಅಂತ ಅನ್ನೋರು ಮನೆಯಲ್ಲೂ ಕೂಡ ಪೂಜೆ ಮಾಡ್ಕೊಳ್ಬೋದು ಅಂತ ಈಗಾಗಲೇ ಹೇಳಿದ್ದೇನೆ. ಒಂದು ಚಿಕ್ಕ ಪಾಟ್ ಅಲ್ಲಿ ನೀವು ಬನ್ನಿ ಗಿಡವನ್ನ ತಂದು ನೆಡಬೇಕಾಗತ್ತೆ. ನವರಾತ್ರಿಯ ಮೊದಲ ದಿನದಂದು ನೀವು ಆ ಪಾಟ್ ಅನ್ನೆಲ್ಲ ಶುದ್ಧವಾಗಿ ಕ್ಲೀನ್ ಮಾಡಿಕೊಂಡು, ಅಂದ್ರೆ ಸುತ್ತ ನೀವು ಬಟ್ಟೆ ಅಥವಾ ನೀರಿನಿಂದ ಒರೆಸಿ ಆ ಪಾಟಿಗೂ ಕೂಡ ಅರಿಶಿನ ಕುಂಕುಮವನ್ನ ಹಚ್ಚಬೇಕು. ನಂತರ ಆ ಗಿಡಕ್ಕೂ ಕೂಡ ಸ್ವಲ್ಪ ಕೈಯಿಂದ ನೀರನ್ನ ತೇವ ಮಾಡಿಕೊಂಡು ಗಿಡವನ್ನ ಚೆನ್ನಾಗಿ ಒರೆಸ್ಕೋಬೇಕು. ಗಿಡಕ್ಕೆ ನೀರನ್ನ ಹಾಕೋಬೇಕು, ಅರಿಶಿನ ಕುಂಕುಮವನ್ನ ಕೂಡ ಹಚ್ಚಬೇಕು. ನಂತರ ಹೂವನ್ನ ಹಾಕಿ ಗಿಡಕ್ಕೂ ಅಲಂಕಾರವನ್ನ ಮಾಡಬೇಕು. ನಂತರ ಗಿಡದ ಎದುರು ಎರಡು ದೀಪವನ್ನ ಹಚ್ಚಿಡ್ಬೇಕು. ನಂತರ ಊದುಬತ್ತಿಯನ್ನ ಹಚ್ಚಿ ಧೂಪವನ್ನ ಹಾಕಬೇಕು. ನಂತರದಲ್ಲಿ ಏಕಾರತಿ ಅಥವಾ ಕರ್ಪೂರದಿಂದ ಆರತಿಯನ್ನ ನೀವು ಶಮಿ ವೃಕ್ಷಕ್ಕೆ ಮಾಡ್ಕೋಬೇಕು. ನೈವೇದ್ಯವಾಗಿ ಕಾಯಿಯನ್ನ ಕೂಡ ಒಡೆದಿಡ್ಬೇಕು, ಅಥವಾ ಮನೆಯಲ್ಲಿ ಏನಾದ್ರೂ ವಿಶೇಷವಾಗಿ ನೈವೇದ್ಯ ತಯಾರಿಸಿದ್ರೆ ಅದನ್ನ ಕೂಡ ಗಿಡಕ್ಕೆ ಇಟ್ಟು ನೀವು ಪೂಜೆಯನ್ನ ಮಾಡ್ಬೇಕಾಗುತ್ತೆ. ವಿಜಯದಶಮಿಯ ದಿನ ಶಮಿ ವೃಕ್ಷದ ಎದುರು ನೀವು ತಾಂಬೂಲವನ್ನ, ಮಡಿಲಕ್ಕಿಯನ್ನ ಇಡಬಹುದು. ಮಡಿಲಕ್ಕಿ ಇಲ್ಲ ಅಂದ್ರೆ ಕೊನೆ ಪಕ್ಷ ಒಂದು ಬ್ಲೌಸ್ ಪೀಸ್ ಅನ್ನ ಇಟ್ಟು, ವೀಳ್ಯದೆಲೆ, ಅಡಿಕೆ, ಹಣ್ಣನ್ನ ಇಟ್ಟು, ಬಳೆಯನ್ನ ಇಟ್ಟು ನೀವು ದೇವರಿಗೆ ಅಥವಾ ಶಮಿ ವೃಕ್ಷದ ಎದುರು ಬಾಗಿನವನ್ನು ನೀವು ಅರ್ಪಿಸಬೇಕಾಗುತ್ತದೆ. ಈ ರೀತಿಯಾಗಿ ನೀವು ಮನೆಯಲ್ಲಿ ಶಮಿ ವೃಕ್ಷವನ್ನ ಪೂಜೆ ಮಾಡ್ಕೋಬಹುದು. ಇನ್ನು ನವರಾತ್ರಿ ಅಥವಾ ವಿಜಯದಶಮಿವರೆಗೂ ಕೂಡ ಹತ್ತು ದಿನಗಳು ಕೂಡ ನೀವು ಮನೆಯಲ್ಲಿಯೇ ಈ ರೀತಿಯಾಗಿ ನೀವು ಶಮಿ ವೃಕ್ಷವನ್ನ ಪೂಜೆ ಮಾಡ್ಕೋಬಹುದು. ಅದಾದ ನಂತರನೂ ಕೂಡ ನೀವು ನಾನು ಮೊದಲೇ ಹೇಳಿರುವ ಹಾಗೆ ಶನಿವಾರನೂ ಕೂಡ ವಿಶೇಷವಾಗಿ ಪ್ರತಿ ಶನಿವಾರವೂ ನೀವು ಶಮಿ ವೃಕ್ಷಕ್ಕೆ ಪೂಜೆಯನ್ನ ಮಾಡೋದ್ರಿಂದ ಶನೀಶ್ವರನ ಒಂದು ಕೃಪೆ ಕೂಡ ನಮಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ನೋಡಿದ್ರಲ್ಲ, ಶಮಿ ವೃಕ್ಷದ ಪೂಜೆ ಆಗಿರ್ಬೋದು ಅಥವಾ ಈ ವರ್ಷ ನವರಾತ್ರಿ ಹನ್ನೊಂದು ದಿವಸ ಬಂದಿರೋದಕ್ಕೆ ಕಾರಣ ಹಾಗೂ ಯಾವ ರೀತಿಯಾಗಿ ತದಿಗೆ ತಿಥಿಯನ್ನ ನಾವು ಆಚರಣೆ ಮಾಡಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.